ಹೌದು, ಮ್ಯೂಸಿಕ್ ಮೈಲಾರಿ ಅವರ ವಿಚಾರದಲ್ಲಿ ಕಣ್ಣೀರಾಗ್ತಾ ಇದ್ದಾರೆ Malashri ಬೆಳಗುಂದಿ. ತುಂಬಾನೇ ಆ, ಭಾವುಕರಾಗಿದ್ದಾರೆ. ಅಣ್ಣ ಅಂತಾನೆ ಯಾವಾಗ್ಲೂ ಕೂಡ ಮ್ಯೂಸಿಕ್ ಮೈಲಾರಿನ ಕರೀತಾ ಇದ್ದಿದ್ದು. ಬಟ್ ಅಣ್ಣ ಈಗ ನೋಡಿ ಯಾವ ಒಂದು ಪರಿಸ್ಥಿತಿ, ಆ ಬಂಧನದಲ್ಲಿದ್ದಾರೆ. ಇನ್ನ ಎರಡ್ ಮೂರು ದಿವಸ, ಹದ್ನಾಲ್ಕು ದಿವಸ ಕಂಪ್ಲೀಟ್ ಆಗುತ್ತೆ ನ್ಯಾಯಾಂಗ ಬಂಧನ. ಆ ಬಳಿಕ ಏನಾದ್ರೂ ಇವರಿಗೆ ಬಿಡುಗಡೆ ಭಾಗ್ಯ ಸಿಗುತ್ತಾ, ಆಚೆ ಕಡೆ ಬರ್ತಾರ, ಏನ್ ಕತೆ ಆಗುತ್ತೆ ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಕುಟುಂಬಕ್ಕೆ ಆ, ಸಾಂತ್ವನವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ Malashri ಬೆಳಗುಂದಿ ಅವರು. ಕಾಲ್ ಮಾಡುವ ಮೂಲಕ ಆ, ಲಿಖಿತ ಅವರ ಹತ್ರ, ಅಂದ್ರೆ ಮ್ಯೂಸಿಕ್ ಮೈಲಾರಿ ಅವರ ಒಂದು ಪತ್ನಿ ಲಿಖಿತ ಅಂತ, ಸೊ ಅವರಿಗೆ ಕಾಲ್ ಮಾಡುವ ಮೂಲಕ ಸಾಂತ್ವನ ಧೈರ್ಯವನ್ನ ಸಹ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಆ, ಯಾಕೆ ಅಂದ್ರೆ ಈ ಒಂದು ಟೈಮ್ ನಲ್ಲಿ ಈಗ ಎಲ್ಲರೂ ಕೂಡ ಭಾವುಕರಾಗಿರ್ತಾರೆ, ಕುಟುಂಬದವ್ರಿಗೆ ಧೈರ್ಯ ಹೇಳುವಂತ ಒಂದು ಕೆಲಸ. ಬಟ್ ಎಲ್ರೂ ಕೂಡ ಹೇಳುವಂತದ್ದು ಮ್ಯೂಸಿಕ್ ಮೈಲಾರಿ ಅವರು ಆ ರೀತಿಯ ಒಂದು ತಪ್ಪನ್ನ ಮಾಡಿರೋಕೆ ಸಾಧ್ಯನೇ ಇಲ್ಲ. ಅವರು ತುಂಬಾನೇ ಒಳ್ಳೆಯವರು. ರಸಮಂಜರಿ ಕಾರ್ಯಕ್ರಮ ನೀಡುವ ಟೈಮ್ ನಲ್ಲೂ ಸಹ ಅಷ್ಟೇ ಎಲ್ಲರೂ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಆ, ಊರಿನ ಭಾಗದವರಂತೂ ಮ್ಯೂಸಿಕ್ ಮೈಲಾರಿ ಅವರ ಹಾಡನ್ನ ಕೇಳಿ ಫಿದಾಗಿ ನಂತರ ಸನ್ಮಾನವನ್ನು ಸಹ ಮಾಡ್ತಾರೆ. ಆ, ಒಟ್ಟಿಗೆ ಡ್ಯಾನ್ಸ್ ಸಹ ಮಾಡ್ತಾರೆ. ಬೇರೆ ಬೇರೆ ಆರ್ಟಿಸ್ಟ್ ಗಳನ್ನು ಕೂಡ ಕರ್ಕೊಂಡು ಹೋಗಿರ್ತಾರೆ ಹುಡುಗಿಯರನ್ನ. ಸೊ ಅವರ ಜೊತೆ ಕೂಡ ಅಷ್ಟೇ ಚೆನ್ನಾಗಿ ನಡ್ಕೋತಾರೆ. ಆ ಯಾವ ರೀತಿ ಕೆಟ್ಟ ರೀತಿಯಲ್ಲೂ ಕೂಡ ನಡ್ಕೊಂಡಿಲ್ಲ ಅಂತ Malashri ಬೆಳಗುಂದಿ ಅವರು ಸಹ ಬಹಳಷ್ಟು ಭಾವುಕರಾಗಿದ್ದಾರೆ. ಅವರು ಕೂಡ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಕರೆಕ್ಟ್ ಆಗಿ ಗೊತ್ತಿದೆ. ಒಟ್ಟಿಗೆ ಹಾಡನ್ನು ಸಹ ಹಾಡಿದ್ದಾರೆ. ಸೊ ಹೀಗಾಗಿ ಈ ರೀತಿಯ ಒಂದು ಮಾತುಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ.